ಓಂ ಶಾಂತಿ. ಮುರಳಿಯ ದಿನಾಂಕ 18.04.2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಮೇಲೆ ತಾವು ದಯೆ ತೋರಿಸಿಕೊಳ್ಳಿ. ತಂದೆ ಯಾವ ಮತವನ್ನು ಕೊಡುತ್ತಿದ್ದಾರೆ ಅದರಂತೆ ನಡೆಯಿರಿ, ಆಗ ಅಪಾರ ಖುಷಿ ಇರುವುದು. ಮಾಯೆಯ ಶಾಪದಿಂದ ರಕ್ಷಿತರಾಗುತ್ತೀರಾ. ಪ್ರಶ್ನೆ: ಮಾಯೆಯ ಶಾಪ ಯಾಕೆ ಆಗುವುದು? ಶಾಪಿತ ಆತ್ಮನ ಗತಿ ಏನಾಗುವುದು? ಉತ್ತರ: ತಂದೆ ಮತ್ತು ವಿದ್ಯಾಭ್ಯಾಸ ಜ್ಞಾನರತ್ನಗಳಿಗೆ ನಿರಾಧಾರ ಮಾಡುವುದರಿಂದ, ತಂದೆ ಮತ್ತು ವಿದ್ಯಾಭ್ಯಾಸಕ್ಕೆ ಅಗೌರವ ಮಾಡುವುದರಿಂದ, ತಮ್ಮ ಮತದಂತೆ ನಡೆಯುವುದರಿಂದ ಮಾಯೆಯ ಶಾಪ ಆಗುವುದು. ಎರಡನೇದಾಗಿ, ಆಸುರಿ ನಡತೆ ಇದ್ದಾಗ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳದಿದ್ದಾಗ ತಮ್ಮ ಮೇಲೆ ತಾವೇ ಶಾಪ ಮಾಡಿಕೊಳ್ಳುತ್ತಾರೆ. ಬುದ್ಧಿಗೆ ಬೀಗ ಬೀಳುವುದು. ತಂದೆಯ ಹೃದಯವನ್ನ ಅಂತಹವರು ಗೆಲ್ಲಲು ಸಾಧ್ಯವಿಲ್ಲ. ಓಂ ಶಾಂತಿ. ಆತ್ಮಿಕ ಮಕ್ಕಳಿಗೆ ಇದಂತೂ ಈಗ ನಿಶ್ಚಯವಾಗಿದೆ, ನಾವು ಆತ್ಮ ಅಭಿಮಾನಿಗಳಾಗಬೇಕು ಮತ್ತು ತಂದೆಯನ್ನು ನೆನಪು ಮಾಡಬೇಕು. ಮಾಯಾರೂಪಿ ರಾವಣ ಏನು ಶಾಪಿತರನ್ನಾಗಿ ಮಾಡುತ್ತೆ, ದುಃಖಿಗಳನ್ನಾಗಿ ಮಾಡುತ್ತೆ. ಶಾಪ ಎಂಬ ಅಕ್ಷರ ದುಃಖದ್ದಾಗಿದೆ, ಆಸ್ತಿ ಎಂಬ ಅಕ್ಷರ ಸುಖದ್ದಾಗಿದೆ. ಯಾವ ಮಕ್ಕಳು ಪ್ರಾಮಾಣಿಕಸ್ಥರಾಗಿರುತ್ತಾರೆ, ನಂಬಿಕಸ್ಥರಾಗಿರುತ್ತಾರೆ, ಆಜ್ಞಾಕಾರಿಗಳಾಗಿರುತ್ತಾರೆ, ಅವರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ. ಯಾರು ಅಪ್ರಾಮಾಣಿಕಸ್ಥರಾಗಿರುತ್ತಾರೆ ಅವರು ಮಕ್ಕಳೇ ಅಲ್ಲ. ಬಲೆ ತಮ್ಮನ್ನು ತಾವು ಏನಾದರೂ ತಿಳಿದುಕೊಳ್ಳಬಹುದು, ಆದರೆ ತಂದೆಯ ಹೃದಯವನ್ನು ಗೆಲ್ಲಲು ಸಾಧ್ಯವಿಲ್ಲ, ತಂದೆಯ ಆಸ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಯಾರು ಮಾಯೆಯ ಮಾತಿನಂತೆ ನಡೆಯುತ್ತಾರೆ, ತಂದೆಯನ್ನು ನೆನಪು ಮಾಡುವುದಿಲ್ಲ, ಯಾರಿಗೂ ತಿಳಿಸಲು ಆಗುವುದಿಲ್ಲ, ಅಂದರೆ ಅರ್ಥ ತಮಗೆ ತಾವೇ ಶಾಪ ಕೊಟ್ಟುಕೊಳ್ಳುತ್ತಾರೆ, ತಮ್ಮನ್ನು ತಾವೇ ಶಾಪಿತರನ್ನಾಗಿ ಮಾಡಿಕೊಳ್ಳುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಮಾಯೆ ಬಹಳ ಜಬರ್ದಸ್ತಿದೆ. ಒಂದು ವೇಳೆ ಬೇಹದ್ದಿನ ತಂದೆಯ ಮಾತನ್ನೇ ಒಪ್ಪುವುದಿಲ್ಲವೆಂದರೆ ಮಾಯೆಯ ಮಾತನ್ನ ಒಪ್ಪುತ್ತಾರೆ, ಮಾಯೆಗೆ ವಶರಾಗಿರುತ್ತಾರೆ. ಗಾದೆ ಮಾತಿದೆ ಅಲ್ವಾ, ಪ್ರಭುವಿನ ಆಜ್ಞೆ ತಲೆಬಾಗಿ ಒಪ್ಪಿಕೊಳ್ಳಬೇಕು. ಅಂದಾಗ ತಂದೆ ಹೇಳುತ್ತಾರೆ, ಮಕ್ಕಳೇ ಪುರುಷಾರ್ಥ ಮಾಡಿ ತಂದೆಯನ್ನು ನೆನಪು ಮಾಡಿದಾಗ ಮಾಯೆಯ ಮಡಿಲಿನಿಂದ ಹೊರಬಂದು ಪ್ರಭುವಿನ ಮಡಿಲಲ್ಲಿ ಬರುತ್ತೀರಾ. ತಂದೆಯಂತೂ ಬುದ್ಧಿವಂತರಿಗೂ ಬುದ್ಧಿವಂತರಾಗಿದ್ದಾರೆ. ತಂದೆಯ ಮಾತನ್ನೇ ಒಪ್ಪಲಿಲ್ಲವೆಂದರೆ ಬುದ್ಧಿಗೆ ಬೀಗ ಬೀಳುವುದು. ಬೀಗ ತೆರೆಯುವವರು ಒಬ್ಬ ತಂದೆಯಾಗಿದ್ದಾರೆ. ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ಅಂತಹವರ ಗತಿ ಏನಾಗುವುದು? ಮಾಯೆಯ ಮತದಂತೆ ಯಾವ ಪದವಿಯನ್ನೂ ಸಹ ಪಡೆಯಲು ಸಾಧ್ಯವಿಲ್ಲ. ಬಲೆ ಕೇಳುತ್ತಾರೆ, ಮುರಳಿಯನ್ನ ಕೇಳುತ್ತಾರೆ, ಆದರೆ ಧಾರಣೆ ಮಾಡಿಕೊಳ್ಳುವುದಿಲ್ಲ, ಬೇರೆಯವರಿಗೂ ಸಹ ಮಾಡಿಸಲಾಗುವುದಿಲ್ಲ. ಅಂತಹವರ ಗತಿ ಏನಾಗುವುದು? ತಂದೆಯಂತೂ ಬಡವರ ಬಂಧುವಾಗಿದ್ದಾರೆ. ಮನುಷ್ಯರು ಬಡವರಿಗೆ ದಾನ ಮಾಡುತ್ತಾರೆ ಅಂದಾಗ ತಂದೆ ಬಂದು ಎಷ್ಟು ಬೇಹದ್ದಿನ ದಾನ ಮಾಡುತ್ತಾರೆ. ಒಂದು ವೇಳೆ ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ಒಮ್ಮೆಲೆ ಬುದ್ಧಿಗೆ ಬೀಗ ಬೀಳುವುದು. ಅಂತಹವರು ಏನ್ ಪ್ರಾಪ್ತಿ ಮಾಡಿಕೊಳ್ತಾರೆ? ಶ್ರೀಮತದಂತೆ ನಡೆಯುವಂತಹವರು ತಂದೆಗೆ ಮಕ್ಕಳಾಗಿರುತ್ತಾರೆ. ತಂದೆಯಂತೂ ದಯಾಹೃದಯಿಯಾಗಿದ್ದಾರೆ. ತಿಳಿದುಕೊಳ್ಳುತ್ತಾರೆ, ಹೊರಗೆ ಹೋದ ಕೂಡಲೇ ಮಾಯೆ ಒಮ್ಮೆಲೆ ಸಮಾಪ್ತಿ ಮಾಡುವುದು. ಯಾವುದಾದರೂ ಅಪಘಾತ ಮಾಡಿಕೊಂಡರೂ ಸಹ ತಮ್ಮ ಸತ್ಯನಾಶ ಮಾಡಿಕೊಳ್ಳುತ್ತಾರೆ. ಅಂದರೆ ಮಾಯೆಗೆ ವಶ ಆದರೆ, ಶ್ರೀಮತಕ್ಕೆ ವಿರುದ್ಧವಾಗಿ ನಡೆದರೆ ತಮ್ಮ ಸತ್ಯನಾಶ ಮಾಡಿಕೊಳ್ಳುತ್ತಾರೆ. ತಂದೆಯಂತೂ ತಿಳಿಸುತ್ತಲೇ ಇರುತ್ತಾರೆ, ತಮ್ಮ ಮೇಲೆ ತಾವು ದಯೆ ತೋರಿಸಿಕೊಳ್ಳಿ, ಶ್ರೀಮತದಂತೆ ನಡೆಯಿರಿ, ತಮ್ಮ ಮತದಂತೆ ನಡೆಯಬೇಡಿ. ಶ್ರೀಮತದಂತೆ ನಡೆಯುವುದರಿಂದ ಖುಷಿಯ ನಶೆ ಏರುವುದು. ಲಕ್ಷ್ಮೀನಾರಾಯಣರ ಮುಖ ನೋಡಿ ಹೇಗೆ ಹರಳಿದೆ ಖುಷಿಯಲ್ಲಿ ಅಂದಾಗ ಪುರುಷಾರ್ಥ ಮಾಡಿ ಈ ರೀತಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು ಅಲ್ವಾ? ತಂದೆ ಅವಿನಾಶಿ ಜ್ಞಾನ ರತ್ನಗಳನ್ನ ಕೊಡುತ್ತಾರೆ ಅಂದಾಗ ಅವರ ನಿರಾಧಾರ ಯಾಕೆ ಮಾಡಬೇಕು? ಬಾಬನ ಜ್ಞಾನರತ್ನಗಳಿಗೆ ಅವಾಜ್ಞೆ ಮಾಡುವುದು ಅಂದ್ರೆ ಅರ್ಥ ತಂದೆಗೆ ಅವಾಜ್ಞೆ ಮಾಡುವುದಾಗಿದೆ. ರತ್ನಗಳಿಂದ ಜೋಳಿಗೆಯನ್ನು ತುಂಬಿಸಿಕೊಳ್ಳಬೇಕು. ಕೇಳುವುದಂತೂ ಕೇಳುತ್ತಾರೆ ಎಲ್ಲರೂ, ಆದರೆ ಜೋಳಿಗೆ ತುಂಬಿಸಿಕೊಳ್ಳುವುದಿಲ್ಲ. ಏಕೆಂದರೆ ತಂದೆಯನ್ನು ನೆನಪು ಮಾಡುವುದಿಲ್ಲ. ಅಸುರಿ ನಡತೆಯನ್ನ ನಡೆಯುತ್ತಾರೆ. ತಂದೆ ಬಾರಿ ಬಾರಿಗೂ ತಿಳಿಸುತ್ತಿರುತ್ತಾರೆ, ತಮ್ಮ ಮೇಲೆ ತಾವು ದಯೆ ತೋರಿಸಿಕೊಳ್ಳಿ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ. ಅದೆಲ್ಲ ಆಸುರಿ ಗುಣಗಳು, ಆಸುರಿ ಸಂಪ್ರದಾಯದವರು ಹೊರಗಡೆ. ಅವರನ್ನ ತಂದೆಯೇ ಬಂದು ದೇವತೆಗಳನ್ನಾಗಿ ಮಾಡುತ್ತಾರೆ. ಫರಿಷ್ಠಾನ ಎಂದು ಸ್ವರ್ಗಕ್ಕೆ ಹೇಳಲಾಗುವುದು. ಮನುಷ್ಯರು ಎಷ್ಟು ಪೆಟ್ಟು ತಿನ್ನುತ್ತಿರುತ್ತಾರೆ. ಸನ್ಯಾಸಿಗಳ ಬಳಿ ಹೋಗುತ್ತಾರೆ, ತಿಳಿದುಕೊಳ್ಳುತ್ತಾರೆ ಮನಸ್ಸಿಗೆ ಶಾಂತಿ ಸಿಗುವುದೆಂದು. ವಾಸ್ತವದಲ್ಲಿ ಈ ಅಕ್ಷರವೇ ತಪ್ಪಾಗಿದೆ, ಇದರ ಅರ್ಥ ಇಲ್ಲ.
ಶಾಂತಿಯಂತೂ ಆತ್ಮನಿಗೆ ಬೇಕಾಗಿದೆ ಅಲ್ವಾ? ಆತ್ಮ ಸ್ವಯಂ ಶಾಂತ ಸ್ವರೂಪವಾಗಿದೆ. ಈ ರೀತಿಯೂ ಹೇಳುವುದಿಲ್ಲ ಆತ್ಮನಿಗೆ ಹೇಗೆ ಶಾಂತಿ ಸಿಗುವುದು. ಹೇಳ್ತಾರೆ ಮನಸ್ಸಿಗೆ ಶಾಂತಿ ಹೇಗೆ ಸಿಗುವುದೆಂದು. ಈಗ ಮನಸ್ಸು ಎಂದರೇನು, ಬುದ್ಧಿ ಎಂದರೇನು, ಆತ್ಮ ಏನಾಗಿದೆ, ಏನನ್ನು ತಿಳಿದುಕೊಂಡಿಲ್ಲ. ಏನೆಲ್ಲ ಹೇಳುತ್ತಾರೆ ಅಥವಾ ಮಾಡುತ್ತಾರೆ ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ಭಕ್ತಿ ಮಾರ್ಗದವರು ಮೆಟ್ಟಿಲನ್ನ ಕೆಳಗೆ ಇಳಿಯುತ್ತಾ ಇಳಿಯುತ್ತಾ ತಮೋಪ್ರಧಾನರಾಗುತ್ತಲೇ ಹೋಗುತ್ತಾರೆ. ಬಲೆ ಯಾರಿಗಾದರೂ ಬಹಳ ಹಣ ಇರಬಹುದು, ಪ್ರಾಪರ್ಟಿ ಇರಬಹುದು, ಆದರೆ ಮತ್ತೆಯೂ ಕೂಡ ರಾವಣ ರಾಜ್ಯದಲ್ಲಿ ಇದ್ದಾರೆ ಅಲ್ವಾ? ತಾವು ಮಕ್ಕಳು ಚಿತ್ರಗಳ ಬಗ್ಗೆ ತಿಳಿಸುವ ಅಭ್ಯಾಸ ಚೆನ್ನಾಗಿ ಮಾಡಬೇಕು. ತಂದೆ ಎಲ್ಲ ಸೇವಾ ಕೇಂದ್ರಗಳ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ನಂಬರ್ ವಾರಂತೂ ಇದ್ದೀರಾ ಅಲ್ವಾ? ಕೆಲವು ಮಕ್ಕಳು ರಾಜ್ಯ ಪದವಿಯನ್ನು ಪಡೆದುಕೊಳ್ಳುವ ಪುರುಷಾರ್ಥ ಮಾಡುವುದಿಲ್ಲ ಅಂದಾಗ ಪ್ರಜೆಗಳಲ್ಲಿ ಹೋಗಿ ಏನಾಗುತ್ತಾರೆ? ಸರ್ವಿಸ್ ಮಾಡುವುದಿಲ್ಲ, ತಮ್ಮ ಮೇಲೆ ತಾವು ದಯೆ ತೋರಿಸಿಕೊಳ್ಳುವುದಿಲ್ಲವೆಂದರೆ ಮತ್ತೆ ತಿಳಿದುಕೊಳ್ಳಲಾಗುವುದು ಡ್ರಾಮಾದಲ್ಲಿ ಇವರ ಪಾತ್ರವೇ ಈ ರೀತಿ ಇದೆ. ತಮ್ಮ ಕಲ್ಯಾಣ ಮಾಡಿಕೊಳ್ಳಲು ಜ್ಞಾನದ ಜೊತೆ ಜೊತೆಗೆ ಯೋಗವೂ ಬೇಕು. ಯೋಗದಲ್ಲಿ ಇರಲಿಲ್ಲವೆಂದರೆ ಏನೂ ಕಲ್ಯಾಣ ಆಗುವುದಿಲ್ಲ. ಯೋಗವಿಲ್ಲದೆ ಪಾವನರಾಗಲು ಸಾಧ್ಯವಿಲ್ಲ. ಜ್ಞಾನವಂತೂ ಬಹಳ ಸಹಜವಾಗಿದೆ, ಆದರೆ ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಯೋಗದಲ್ಲಿ ಇರಲಿಲ್ಲವೆಂದರೆ ಏನೂ ಕಲ್ಯಾಣ ಆಗುವುದಿಲ್ಲ. ಯೋಗವಿಲ್ಲದೆ, ಬಾಬಾರವರ ನೆನಪಿಲ್ಲದೆ ಪಾವನರು ಹೇಗೆ ಆಗುತ್ತೀರಾ? ಜ್ಞಾನವೇ ಬೇರೆಯಾಗಿದೆ, ಯೋಗವೇ ಬೇರೆಯಾಗಿದೆ. ಯೋಗದಲ್ಲಿ ಮಕ್ಕಳು ಬಹಳ ಕಚ್ಚಾ ಇದ್ದಾರೆ. ಯೋಗವಿಲ್ಲದೆ ಪಾವನರಾಗುವುದಿಲ್ಲ. ನೆನಪಿನ ಬುದ್ಧಿವಂತಿಕೆ ಬೇಕು, ಬಾಬರೂರನ್ನ ನೆನಪು ಮಾಡಬೇಕು ಎಂಬ ಬುದ್ಧಿವಂತಿಕೆಯೇ ಬರುವುದಿಲ್ಲ. ನೆನಪೇ ಇಲ್ಲವೆಂದರೆ ವಿಕರ್ಮಗಳು ಹೇಗೆ ವಿನಾಶವಾಗುತ್ತವೆ? ನಂತರ ಬಹಳಷ್ಟು ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು, ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ಸ್ಥೂಲ ಸಂಪಾದನೆ ಮಾಡಿಕೊಳ್ಳಲಿಲ್ಲವೆಂದರೆ ಯಾವುದೇ ಶಿಕ್ಷೆ ಸಿಗುವುದಿಲ್ಲ. ಇದರಲ್ಲಂತೂ ಪಾಪಗಳ ಹೊರೆ ತಲೆಯ ಮೇಲೆ ಬಹಳ ಇದೆ. ಇದರ ಶಿಕ್ಷೆ ಬಹಳ ಕಠಿಣವಾಗಿರತ್ತೆ. ತಂದೆಗೆ ಮಕ್ಕಳಾಗಿ ಬೇಅದಮಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರಂದ್ರೆ ಪಾಪದ ಕರ್ಮಗಳನ್ನ ಮಾಡುತ್ತಾರೆ ಅಂದಾಗ ಬಹಳ ಶಿಕ್ಷೆ ಸಿಗುವುದು. ತಂದೆಯಂತೂ ಹೇಳುತ್ತಾರೆ, ತಮ್ಮ ಮೇಲೆ ತಾವು ದಯೆ ತೋರಿಸಿಕೊಳ್ಳಿ, ಯೋಗದಲ್ಲಿ ಇರಿ, ಇಲ್ಲವೆಂದರೆ ವ್ಯರ್ಥವಾಗಿ ತಮಗೆ ತಾವೇ ಘಾತ ಮಾಡಿಕೊಳ್ಳುತ್ತೀರಾ. ಹೇಗೆ ಯಾರಾದರೂ ಮೇಲಿಂದ ಬೀಳುತ್ತಾರೆ, ಸಾಯುವುದಿಲ್ಲ, ಶರೀರ ಬಿಡುವುದಿಲ್ಲ, ಆಸ್ಪತ್ರೆಯಲ್ಲಿ ಬಿದ್ದಿರುತ್ತಾರೆ ಅಂದಾಗ ಕಿರುಚುತ್ತಿರುತ್ತಾರೆ. ಎಷ್ಟು ದುಃಖ ಆಗತ್ತೆ. ತನಗೆ ತಾನೇ ಪೆಟ್ಟು ಕೊಟ್ಕೊಳ್ತಾರೆ, ಶರೀರನೂ ಬಿಡೋದಿಲ್ಲ.
ಚೆನ್ನಾಗಿ ಸುಖವಾಗಿರ್ಲಿಕ್ಕೂ ಆಗಲ್ಲ ಅಂದಾಗ ಏನ್ ಕೆಲ್ಸಕ್ಕೆ ಬರ್ತಾರೆ? ಇಲ್ಲಿಯೂ ಕೂಡ ಹಾಗೆಯೇ ಹತ್ತಿದ್ರೆ ಬಹಳ ಶ್ರೇಷ್ಠವಾಗಿ ಹತ್ತಬೇಕಾಗತ್ತೆ. ಶ್ರೀಮತದಂತೆ ಒಂದು ವೇಳೆ ನಡೆಯಲಿಲ್ಲವೆಂದರೆ ಕೆಳಗೆ ಬೀಳುತ್ತಾರೆ. ಮುಂದೆ ಹೋಗುತ್ತಾ ಪ್ರತಿಯೊಬ್ಬರು ತಮ್ಮ ಪದವಿಯನ್ನು ನೋಡಿಕೊಳ್ಳುತ್ತಾರೆ, ನಾವೇನಾಗುತ್ತೇವೆ ಎಂದು. ಯಾರು ಸರ್ವಿಸೆಬಲ್ ಮಕ್ಕಳಾಗಿರುತ್ತಾರೆ, ಆಜ್ಞಾಕಾರಿ ಮಕ್ಕಳಾಗಿರುತ್ತಾರೆ, ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲವೆಂದರೆ ದಾಸದಾಸಿಯರು ಆಗುತ್ತಾರೆ. ಶಿಕ್ಷೆಗಳು ಕೂಡ ಬಹಳ ಕಠಿಣವಾಗಿ ಸಿಗತ್ತೆ. ಆ ಸಮಯದಲ್ಲಿ ಇಬ್ಬರು ಹೇಗೆ ಧರ್ಮರಾಜನ ರೂಪ ಆಗಿರುತ್ತಾರೆ, ಶಿವತಂದೆ ಮತ್ತು ಬ್ರಹ್ಮ ತಂದೆ. ಆದರೆ ಮಕ್ಕಳು ತಿಳಿದುಕೊಳ್ಳುವುದಿಲ್ಲ, ತಪ್ಪುಗಳನ್ನ ಮಾಡುತ್ತಲೇ ಇರುತ್ತಾರೆ. ಶಿಕ್ಷೆಯಂತೂ ಇಲ್ಲಿಯೂ ಅನುಭವಿಸ್ಬೇಕಾಗತ್ತೆ ಅಲ್ವಾ? ಯಾರೆಷ್ಟು ಸರ್ವಿಸ್ ಮಾಡ್ತಾರೆ ಅಷ್ಟು ಶೋಭಿಸುತ್ತಾರೆ. ಇಲ್ಲವೆಂದರೆ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಇಲ್ಲವೆಂದರೆ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ತಂದೆ ಹೇಳುತ್ತಾರೆ, ಅನ್ಯರ ಕಲ್ಯಾಣ ಮಾಡಲಿಕ್ಕೆ ಸಾಧ್ಯವಿಲ್ಲವೆಂದರೆ ತಮ್ಮ ಕಲ್ಯಾಣವಾದರೂ ಮಾಡಿಕೊಳ್ಳಿ. ಬಂಧನದಲ್ಲಿರುವವರು ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳುತ್ತಿರುತ್ತಾರೆ. ತಂದೆ ಮತ್ತೆಯೂ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ ಎಚ್ಚರವಾಗಿ ಇರಿ. ನಾಮರೂಪದಲ್ಲಿ ಸಿಕ್ಕಿಕೊಳ್ಳುವುದರಿಂದ ಮಾಯೆ ಬಹಳ ಮೋಸ ಮಾಡಿಸುತ್ತದೆ. ಹೇಳ್ತಾರೆ ಬಾಬಾ, ಇಂತಹವರನ್ನ ನೋಡಿದಾಗ ನಮಗೆ ಕೆಟ್ಟ ಸಂಕಲ್ಪಗಳು ನಡೆಯುತ್ತವೆ ಎಂದು ತಂದೆ ತಿಳಿಸುತ್ತಾರೆ. ಕರ್ಮೇಂದ್ರಿಯಗಳಿಂದ ಎಂದಿಗೂ ಕೆಟ್ಟ ಕೆಲಸಗಳನ್ನು ಮಾಡಬಾರದು. ಯಾವುದೇ ಕೆಟ್ಟ ವ್ಯಕ್ತಿಗಳಿದ್ದಾರೆ ಅಂದಾಗ ಅವರ ನಡತೆ ಚೆನ್ನಾಗಿರುವುದಿಲ್ಲ. ಆಗ ಸೇವಾ ಕೇಂದ್ರದಲ್ಲಿ ಅವರಿಗೆ ಬರಲು ಅನುಮತಿ ಕೊಡಬಾರದು. ಬಾಬಾ ಹೇಳ್ತಾರೆ, ಅವ್ರಿಗೆ ಬರ್ಲಿಕ್ಕೆ ಬಿಡಬೇಡಿ. ಸ್ಕೂಲಲ್ಲಿ ಯಾರಾದರೂ ಕೆಟ್ಟ ನಡತೆಯಲ್ಲಿದ್ದಾರೆ ಎಂದರೆ ಬಹಳ ಪೆಟ್ಟು ತಿನ್ನುತ್ತಾರೆ. ಶಿಕ್ಷಕರೆಲ್ಲರ ಮುಂದೆ ಹೇಳುತ್ತಾರೆ, ಇವರ ನಡತೆ ಕೆಟ್ಟದಾಗಿ ಇದೆ, ಆದ್ದರಿಂದ ಇವರನ್ನ ಸ್ಕೂಲಿಂದ ತೆಗೆಯುತ್ತಿದ್ದೇವೆ, ಹೊರಹಾಕುತ್ತಿದ್ದೇವೆ ಎಂದು. ನಿಮ್ಮ ಸೇವಾ ಕೇಂದ್ರಗಳಲ್ಲಿಯೂ ಈ ರೀತಿ ಕೆಟ್ಟ ದೃಷ್ಟಿ ಉಳ್ಳವರು ಬರುತ್ತಾರೆ ಅಂದಾಗ ಅವರನ್ನ ಓಡಿಸಿರಿ. ಸೇವಾ ಕೇಂದ್ರದಲ್ಲಿ ಬರಲು ಅನುಮತಿ ಕೊಡಬೇಡಿ. ತಂದೆ ಹೇಳುತ್ತಾರೆ, ಎಂದಿಗೂ ಕುದೃಷ್ಟಿ ಇರಬಾರದು. ಸರ್ವಿಸೇ ಮಾಡಲಿಲ್ಲ, ತಂದೆಯನ್ನೇ ನೆನಪೇ ಮಾಡಲಿಲ್ಲ ಎಂದರೆ ಅವಶ್ಯವಾಗಿ ಒಂದಲ್ಲ ಒಂದು ಕೆಟ್ಟದ್ದಿದ್ದೇ ಇರತ್ತೆ. ಯಾರು ಒಳ್ಳೆಯ ರೀತಿ ಸರ್ವಿಸ್ ಮಾಡುತ್ತಾರೆ ಅವರ ಹೆಸರು ಪ್ರಸಿದ್ಧವಾಗತ್ತೆ. ಸ್ವಲ್ಪವೂ ಸಹ ಸಂಕಲ್ಪವಂತೂ ಕುದೃಷ್ಟಿ ಹೋಯಿತೆಂದರೆ ತಿಳಿದುಕೊಳ್ಳಬೇಕು, ಮಾಯೆಯ ಘರ್ಷಣೆಯಾಯಿತೆಂದು. ಒಮ್ಮೆಲೆ ಬಿಟ್ಟು ಬಿಡಬೇಕು, ಇಲ್ಲವೆಂದರೆ ವೃದ್ಧಿಯಾಗಿ ನುಕ್ಸಾನ್ ಮಾಡುತ್ತಾರೆ. ಅಂತಹವರು ಬಹಳ ನಷ್ಟ ಮಾಡುತ್ತಾರೆ. ತಂದೆಯನ್ನು ನೆನಪು ಮಾಡಿದರೆ ಬಚಾವಾಗುತ್ತಾರೆ. ಬಾಬಾರವರು ಎಲ್ಲ ಮಕ್ಕಳಿಗೆ ಎಚ್ಚರಿಕೆಯನ್ನ ಕೊಡುತ್ತಿರುತ್ತಾರೆ, ಮಕ್ಕಳೇ ಎಚ್ಚರವಾಗಿ ಇರಿ.
ಎಲ್ಲಿಯೂ ತಮ್ಮ ಕುಲದ ಹೆಸರನ್ನು ಕಳಂಕ ಮಾಡಬೇಡಿ, ತಂದೆಯ ಡಿಸ್ಸರ್ವಿಸ್ ಮಾಡಬೇಡಿ. ಕೆಲವರಂತೂ ಗಂಧರ್ವ ವಿವಾಹ ಮಾಡಿಕೊಂಡು ಕೆಟ್ಟು ಹೋಗುತ್ತಾರೆ, ತಂದೆಯ ಹೆಸರಿಗೆ ಕಳಂಕ ತರುತ್ತಾರೆ. ಇಲ್ಲಿ ತಾವು ಬಂದಿದ್ದೀರಾ ತಮ್ಮ ಸದ್ಗತಿ ಮಾಡಿಕೊಳ್ಳಲು, ಇಲ್ಲವೆಂದರೆ ಕೆಟ್ಟಗತಿ ಮಾಡಿಕೊಳ್ಳುತ್ತೀರಾ. ಕೆಟ್ಟದಕ್ಕಿಂತ ಕೆಟ್ಟದ್ದಾಗಿದೆ ಕಾಮವಿಕಾರ, ಅನಂತರ ಕ್ರೋಧ. ಬರುವುದೇ ತಂದೆಯಿಂದ ಆಸ್ತಿ ಪಡೆಯಲು, ಆದರೆ ಮಾಯೆಯ ಘರ್ಷಣೆಯಾಗಿ ಶಾಪವನ್ನ ಪಡೆದುಕೊಳ್ಳುತ್ತಾರೆ. ಮಾಯೆ ಏನ್ ಮಾಡುತ್ತೆ? ಶಾಪ ಕೊಡುತ್ತೆ. ಆಗ ಏಕದಂ ಬಿದ್ದು ಹೋಗುತ್ತಾರೆ. ಅಂದ್ರೆ ತಮ್ಮನ್ನ ತಾವು ಶಾಪಿತರನ್ನಾಗಿ ಮಾಡಿಕೊಳ್ಳುತ್ತಾರೆ. ಅಂದಾಗ ತಂದೆ ತಿಳಿಸುತ್ತಾರೆ, ಮಕ್ಕಳೇ ತಮ್ಮನ್ನು ತಾವು ಬಹಳ ಸಂಭಾಲನೆ ಮಾಡಿಕೊಳ್ಳಿ. ಅಂತಹವರ್ಯಾರಾದರೂ ಬಂದರೆ ಒಮ್ಮೆಲೆ ರವಾನ ಮಾಡಿರಿ, ಅವರನ್ನು ಒಳಗೆ ಬರ್ಲಿಕ್ಕೆ ಬಿಡಬೇಡಿ. ತೋರಿಸ್ತಾರೆ ಅಲ್ವಾ, ಅಮೃತ ಕುಡಿಯಲು ಬರುತ್ತಾರೆ, ಹೊರಗೆ ಹೋಗಿ ಅಸುರರಾಗಿ ಗಲೀಜ್ ಮಾಡ್ತಾರೆ, ಕೊಳಕಾಗ್ತಾರೆ. ಮತ್ತೆ ಈ ಜ್ಞಾನವನ್ನ ಅವರು ಕೇಳುವುದಿಲ್ಲ, ಅವರ ಬುದ್ಧಿಯ ಬಾಗಿಲೇ ಬಂದಾಗತ್ತೆ. ತಂದೆ ಹೇಳುತ್ತಾರೆ, ತಮ್ಮ ಸರ್ವಿಸ್ನಲ್ಲಿ ತಾವು ತತ್ಪರರಾಗಿ ಇರಬೇಕು. ತಂದೆಯ ನೆನಪಿನಲ್ಲಿರುತ್ತಾ ಇರುತ್ತಾ ಅಂತಿಮದಲ್ಲಿ ಮನೆಗೆ ಹೊರಟು ಹೋಗುತ್ತೇವೆ. ಗೀತೆಯೂ ಇದೆ, ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗಬೇಡ, ಬೆಳಗಿನ ದಿನಗಳು ದೂರ ಇಲ್ಲ. ಆತ್ಮ ಮನೆಗೆ ಹೋಗಬೇಕು, ಆತ್ಮವೇ ಮಾರ್ಗದಲ್ಲಿ ನಡೆಯುವ ಪ್ರಯಾಣಿಕ ಆಗಿದೆ. ಆತ್ಮನಿಗೆ ಪ್ರತಿನಿತ್ಯ ತಿಳಿಸಲಾಗುವುದು, ಈಗ ತಾವು ಶಾಂತಿಧಾಮದಲ್ಲಿ ಹೋಗುವ ಪ್ರಯಾಣಿಕ ಆಗಿದ್ದೀರಾ ಅಂದಾಗ ತಂದೆಯನ್ನು, ಮನೆಯನ್ನು ಮತ್ತು ಆಸ್ತಿಯನ್ನು ನೆನಪು ಮಾಡುತ್ತಾ ಇರಿ. ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಮಾಯೆ ಎಲ್ಲಿಯೂ ಮೋಸ ಮಾಡಿಸುತ್ತಿಲ್ಲವೇ? ನಾನು ನನ್ನ ತಂದೆಯನ್ನು ನೆನಪು ಮಾಡುತ್ತಿದ್ದೇನೆಯೇ? ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಕಡೆಯೇ ದೃಷ್ಟಿ ಹೋಗಬೇಕು. ಇದಾಗಿದೆ ಬಹಳ ಶ್ರೇಷ್ಠ ಪುರುಷಾರ್ಥ. ತಂದೆ ಹೇಳುತ್ತಾರೆ, ಮಕ್ಕಳೇ ಕುದೃಷ್ಟಿಯನ್ನು ಬಿಟ್ಟು ಬಿಡಿ. ದೇಹಾಭಿಮಾನ ಎಂದರೆ ಕುದೃಷ್ಟಿ, ದೇಹಿ ಅಭಿಮಾನಿ ಎಂದರೆ ಶುದ್ಧ ದೃಷ್ಟಿ. ಅಂದಾಗ ಮಕ್ಕಳ ದೃಷ್ಟಿ ತಂದೆಯ ಕಡೆಯೇ ಇರಬೇಕು. ಆಸ್ತಿ ಬಹಳ ಶ್ರೇಷ್ಠವಾಗಿದೆ. ವಿಶ್ವದ ರಾಜ್ಯ ಭಾಗ್ಯ ಪಡೆಯುವುದು ಕಡಿಮೆ ಮಾತಾ. ಸ್ವಪ್ನದಲ್ಲಿಯೂ ಕೂಡ ಯಾರಿಗೂ ಬರುವುದಿಲ್ಲ. ವಿದ್ಯಾಭ್ಯಾಸದಿಂದ, ಯೋಗದಿಂದ ವಿಶ್ವದ ರಾಜ್ಯ ಭಾಗ್ಯ ಸಿಗುವುದೆಂದು ಸ್ವಪ್ನದಲ್ಲಿಯೂ ಯೋಚಿಸಿರಲಿಲ್ಲ. ವಿದ್ಯಾಭ್ಯಾಸ ಮಾಡಿ ಶ್ರೇಷ್ಠ ಪದವಿ ಪಡೆದುಕೊಂಡರೆ ತಂದೆಯೂ ಖುಷಿ ಪಡುತ್ತಾರೆ, ಶಿಕ್ಷಕರು ಖುಷಿ ಪಡುತ್ತಾರೆ, ಸದ್ಗುರುವು ಖುಷಿ ಪಡುತ್ತಾರೆ.
ನೆನಪು ಮಾಡುತ್ತಾ ಇದ್ದಾಗ ತಂದೆ ಇನ್ನೂ ಬಹಳಷ್ಟು ಪುಚ್ಕಾರ್ ಕೊಡುತ್ತಿರುತ್ತಾರೆ, ಹುಮ್ಮಸ್ಸನ್ನ ತುಂಬಿಸುತ್ತಿರುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಏನೆಲ್ಲ ಬಲಹೀನತೆಗಳಿದೆ ಅವನ್ನು ತೆಗೆದುಹಾಕಿರಿ, ಇಲ್ಲವೆಂದರೆ ವ್ಯರ್ಥವಾಗಿ ತಂದೆಯ ಹೆಸರನ್ನು ಕೆಡಿಸುತ್ತೀರಾ. ತಂದೆಯಂತೂ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ, ನಮ್ಮ ಸೌಭಾಗ್ಯವನ್ನೇ ತೆರೆಯುತ್ತಾರೆ. ಭಾರತವಾಸಿಗಳೇ 100% ಸೌಭಾಗ್ಯಶಾಲಿಗಳಾಗಿದ್ದರು, ನಂತರ 100% ದುರ್ಭಾಗ್ಯಶಾಲಿಗಳಾಗಿದ್ದಾರೆ. ಮತ್ತೆ ತಮ್ಮನ್ನು ಸೌಭಾಗ್ಯಶಾಲಿಗಳನ್ನಾಗಿ ಮಾಡಲು ವಿದ್ಯಾಭ್ಯಾಸ ಮಾಡಿಸಲಾಗುತ್ತಿದೆ. ಬಾಬಾರವರು ತಿಳಿಸುತ್ತಾರೆ, ಧರ್ಮದ ಯಾರೆಲ್ಲ ಹಿರಿಯರಿದ್ದಾರೆ ಅವರು ಸಹ, ಧಾರ್ಮಿಕ ಗುರುಗಳು ಯಾರೆಲ್ಲ ಇದ್ದಾರೆ ಅವರು ನಿಮ್ಮ ಬಳಿ ಬರುತ್ತಾರೆ, ಯೋಗವನ್ನು ಕಲಿತು ಹೋಗುತ್ತಾರೆ. ಮ್ಯೂಸಿಯಂನಲ್ಲಿ ಯಾರೆಲ್ಲ ಟೂರಿಸ್ಟ್ ಬರುತ್ತಾರೆ ಅವರಿಗೂ ಸಹ ತಾವು ತಿಳಿಸಬಹುದು, ಈಗ ಸ್ವರ್ಗದ ದ್ವಾರ ತೆರೆಯಲಿದೆ. ವೃಕ್ಷದ ಚಿತ್ರದ ಬಗ್ಗೆ ತಿಳಿಸಿರಿ, ನೋಡಿ ನೀವಿಂತಹ ಸಮಯಕ್ಕೆ ಬಂದಿದ್ದೀರೆಂದು ಹೇಳಿರಿ. ಭಾರತವಾಸಿಗಳ ಪಾತ್ರ ಇಂತಹ ಸಮಯದಲ್ಲಿ ಇರುವುದು. ತಾವು ಈ ಜ್ಞಾನವನ್ನು ಕೇಳುತ್ತೀರಾ ಮತ್ತು ತಮ್ಮ ದೇಶದಲ್ಲಿ ಹೋಗಿ ಎಲ್ಲರಿಗೂ ಹೇಳಿರಿ. ತಂದೆಯನ್ನು ನೆನಪು ಮಾಡಿದಾಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಯೋಗಕ್ಕಾಗಿ ಆಸಕ್ತಿ ಇಟ್ಟುಕೊಳ್ಳಬೇಕು. ಹಠಯೋಗಿಗಳು ಸನ್ಯಾಸಿಗಳಂತೂ ಈ ಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ನಿಮ್ಮ ಮಿಷನ್ನು ಸಹ ಹೊರಗೆ ಹೋಗುತ್ತೆ, ಅಂದರೆ ಹೊರಗನ್ನು ಸಹ ತುಂಬ ಪ್ರಸಿದ್ಧಿ ಆಗತ್ತೆ, ಎಲ್ಲರಿಗೂ ತಿಳಿದು ಬರುತ್ತದೆ. ತಿಳಿಸುವ ಯುಕ್ತಿ ಬಹಳ ಚೆನ್ನಾಗಿರಬೇಕು. ಯಾರೆಲ್ಲ ಧರ್ಮದ ದೊಡ್ಡ ದೊಡ್ಡವರಿರುತ್ತಾರೆ ಅವರು ಕೂಡ ಬರಬೇಕು, ಅವ್ರಿಗೂ ತಿಳಿಸಬೇಕು. ನಿಮ್ಮಿಂದ ಒಳ್ಳೆಯ ರೀತಿ ಜ್ಞಾನ ತೆಗೆದುಕೊಂಡು ಕೆಲವರು ಹೋಗುತ್ತಾರೆ, ಆಗ ಅನೇಕರಿಗೆ ತಿಳಿಸುತ್ತಾರೆ. ಒಬ್ಬರ ಬುದ್ಧಿಯಲ್ಲಿ ಬಂತೆಂದರೆ ಪತ್ರಿಕೆಗಳಲ್ಲಿಯೂ ಕೂಡ ಪ್ರಿಂಟ್ ಮಾಡುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇಲ್ಲವೆಂದರೆ ತಂದೆಯನ್ನು ನೆನಪು ಮಾಡುವುದು ಹೇಗೆ ಕಲಿಯುವುದು? ತಂದೆಯ ಪರಿಚಯವಂತೂ ಎಲ್ಲರಿಗೂ ಸಿಗಬೇಕು. ಯಾರಾದರೂ ತಯಾರಾಗೇ ಆಗುತ್ತಾರೆ. ಮ್ಯೂಸಿಯಂನಲ್ಲಿ ಬಹಳ ಹಳೆಯ ವಸ್ತುಗಳನ್ನು ನೋಡಲು ಹೋಗುತ್ತಾರೆ. ಇಲ್ಲಿ ಮತ್ತೆ ನಿಮ್ಮ ಹಳೆಯ ಜ್ಞಾನವನ್ನು ಕೇಳುತ್ತಾರೆ. ಅನೇಕರು ಬರುತ್ತಾರೆ. ಅವರಿಂದ ಕೆಲವರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ. ಇಲ್ಲಿಂದಲೇ ದೃಷ್ಟಿ ಸಿಗುವುದು ಅಂದಾಗ ನಿಮ್ಮ ಈ ಜ್ಞಾನದ ಮಿಷನ್ ಹೊರಗೆ ಹೋಗುವುದು, ಅನೇಕರಿಗೆ ತಿಳಿದು ಬರುವುದು. ನೀವು ಹೇಳುತ್ತೀರಾ, ತಂದೆಯನ್ನು ನೆನಪು ಮಾಡಿದಾಗ ತಮ್ಮ ಧರ್ಮದಲ್ಲಿ ತಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ಎಲ್ಲರೂ ಕೆಳಗೆ ಬಂದೇ ಬರುತ್ತಾರೆ. ಕೆಳಗೆ ಇಳಿಯುವುದು ಎಂದರೆ ಅರ್ಥ ತಮೋ ಪ್ರಧಾನರಾಗುವುದು. ಪೋಪು ಸಹ ಈ ರೀತಿ ಹೇಳಲು ಸಾಧ್ಯವಿಲ್ಲ, ತಂದೆಯನ್ನು ನೆನಪು ಮಾಡಿ ಎಂದು. ತಂದೆಯನ್ನು ನೆನಪೇ ಮಾಡುವುದಿಲ್ಲ.
ನಿಮ್ಮ ಬಳಿ ಬಹಳ ಒಳ್ಳೆಯ ಜ್ಞಾನವಿದೆ. ಚಿತ್ರಗಳು ಸಹ ಸುಂದರವಾಗಿ ಇರುತ್ತೆ ಅಲ್ವಾ? ಚಿತ್ರಗಳು ಒಳ್ಳೆಯದಿತ್ತೆಂದರೆ ಮ್ಯೂಸಿಯಮ್ಮು ಸಹ ಮತ್ತಷ್ಟು ಸುಂದರವಾಗಿರತ್ತೆ. ಬಹಳ ಜನ ಬರುತ್ತಾರೆ ನೋಡಲು. ಎಷ್ಟು ದೊಡ್ಡ ಚಿತ್ರ ಇರುತ್ತೆ ಅಷ್ಟು ಒಳ್ಳೆಯ ರೀತಿ ತಿಳಿಸಬಹುದು. ಶೋಂಕ್ ಇರಬೇಕು, ಆಸಕ್ತಿ ಇರಬೇಕು, ನಾವ್ ಈ ರೀತಿ ತಿಳಿಸ್ಬೇಕು ಎಂದು ಸದಾ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ನಾವು ಬ್ರಾಹ್ಮಣರಾಗಿದ್ದೇವೆ ಅಂದಾಗ ಎಷ್ಟು ಸರ್ವಿಸ್ ಮಾಡುತ್ತೇವೆ ಅಷ್ಟು ಬಹಳ ಗೌರವವನ್ನು ಪಡೆಯುತ್ತೇವೆ. ಬಹಳ ಗೌರವವಿರುವುದು. ಇಲ್ಲಿ ಗೌರವ ಇತ್ತೆಂದರೆ ಅಲ್ಲಿಯೂ ಗೌರವ ಇರುವುದು. ಸತ್ಯಯುಗದಲ್ಲಿಯೂ ಕೂಡ ಉತ್ತಮ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ತಾವು ಪೂಜ್ಯರಾಗುತ್ತೀರಾ. ಈ ಈಶ್ವರೀಯ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆಯಂತೂ ಹೇಳುತ್ತಾರೆ, ಸರ್ವಿಸ್ಗಾಗಿ ಓಡ್ತಾ ಇರಬೇಕು. ತಂದೆ ಎಲ್ಲಿಯಾದರೂ ಸರ್ವಿಸ್ಗೆ ಕಳಿಸಿದರೆ ಅದರಲ್ಲಿ ಕಲ್ಯಾಣವಿರುವುದು. ಪೂರ್ತಿ ದಿನ ಬುದ್ಧಿಯಲ್ಲಿ ಸರ್ವಿಸ್ನ ವಿಚಾರಗಳೇ ನಡೆಯಬೇಕು. ಫಾರಿನರ್ಸ್ಗೂ ತಂದೆಯ ಪರಿಚಯ ಕೊಡಬೇಕು. ಪ್ರಿಯಾತಿ ಪ್ರಿಯ ತಂದೆಯನ್ನು ನೆನಪು ಮಾಡಬೇಕು. ಯಾವುದೇ ದೇಹಧಾರಿ ಗುರುಗಳನ್ನ ಮಾಡಿಕೊಳ್ಳಬೇಡಿ. ಎಲ್ಲರ ಸದ್ಗತಿದಾತ ಒಬ್ಬ ಶಿವ ತಂದೆಯಾಗಿದ್ದಾರೆ. ಅವರನ್ನೇ ತಂದೆ, ಶಿಕ್ಷಕ, ಸದ್ಗುರು ಮಾಡಿಕೊಳ್ಳಿ. ಈಗ ಹೋಲ್ಸೇಲ್ ಆಗಿ ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಹೋಲ್ಸೇಲ್ ಮತ್ತು ರೀಟೇಲ್ ವ್ಯಾಪಾರ ಇರುತ್ತೆ ಅಲ್ವಾ? ತಂದೆ ಹೋಲ್ಸೇಲ್, ಆಸ್ತಿಯು ಹೋಲ್ಸೇಲ್ ಆಗಿ ಕೊಡ್ತಾರೆ. 21 ಜನ್ಮಗಳಿಗಾಗಿ ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆಯಿರಿ. ಮುಖ್ಯವಾದ ಚಿತ್ರವಾಗಿದೆ ತ್ರಿಮೂರ್ತಿ, ಗೋಲ, ವೃಕ್ಷದ ಚಿತ್ರ, ಮೆಟ್ಟಿಲಿನ ಚಿತ್ರ, ವಿರಾಟ ರೂಪದ ಚಿತ್ರ ಮತ್ತು ಗೀತೆಯ ಭಗವಂತ ಯಾರು ಎಂಬ ಚಿತ್ರ. ಈ ಚಿತ್ರಗಳಂತೂ ಫಸ್ಟ್ ಕ್ಲಾಸ್ ಆಗಿ ಇವೆ. ಇದರಲ್ಲಿ ತಂದೆಯ ಮಹಿಮೆ ಪೂರ್ಣವಾಗಿ ಇದೆ. ತಂದೆ ಕೃಷ್ಣನನ್ನ ಆ ರೀತಿ ತಯಾರು ಮಾಡಿದರು. ಈ ಆಸ್ತಿ ಗಾಡ್ ಫಾದರ್ ಕೊಟ್ಟರು. ಕಲಿಯುಗದಲ್ಲಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ, ಸತ್ಯಯುಗದಲ್ಲಿ ಸ್ವಲ್ಪ ಜನ ಇರುತ್ತಾರೆ. ಈ ಅದಲಿ ಬದಲಿ ಯಾರು ಮಾಡಿದ್ರು? ಇದನ್ನ ಯಾರು ತಿಳ್ಕೊಂಡಿಲ್ಲ, ಕಿಂಚಿತ್ತು ಯಾರಿಗೂ ಗೊತ್ತಿಲ್ಲ. ಟೂರಿಸ್ಟು ಬಹಳ ದೊಡ್ಡ ದೊಡ್ಡ ನಗರಗಳಲ್ಲಿ ಹೋಗುತ್ತಾರೆ. ಅವರು ಬಂದು ತಂದೆಯ ಪರಿಚಯವನ್ನು ಪಡೆದುಕೊಳ್ಳುತ್ತಾರೆ. ಪಾಯಿಂಟ್ಸ್ ಅಂತೂ ಸರ್ವಿಸ್ಗಾಗಿ ಬಹಳಷ್ಟು ಸಿಗುತ್ತಿರುತ್ತೆ. ಹೊರದೇಶದಲ್ಲಿಯೂ ಸಹ ಸರ್ವಿಸ್ ಮಾಡಲು ಹೋಗಬೇಕು. ಒಂದು ಕಡೆ ತಾವು ತಂದೆಯ ಪರಿಚಯ ಕೊಡುತ್ತಿರುತ್ತೀರಾ, ಮತ್ತೊಂದು ಕಡೆ ಬಹಳ ಮಾರಾಮಾರಿ ನಡೆಯುತ್ತಿರುತ್ತದೆ. ಸತ್ಯಯುಗದಲ್ಲಿ ಸ್ವಲ್ಪ ಜನ ಮನುಷ್ಯರು ಇರುತ್ತಾರೆ ಅಂದಾಗ ಅವಶ್ಯವಾಗಿ ಎಲ್ಲವುಗಳ ವಿನಾಶವಾಗುವುದು. ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುವುದು.
ಯಾರೆಲ್ಲ ಇದ್ದು ಹೋಗಿದ್ದಾರೆ, ಏನೆಲ್ಲ ನಡೆದು ಹೋಗಿದೆ, ಅದು ಪುನಃ ಪುನರಾವರ್ತನೆ ಆಗುವುದು. ಆದರೆ ಅನ್ಯರಿಗೆ ತಿಳಿಸುವ ಬುದ್ಧಿವಂತಿಕೆಯೂ ಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸದಾ ಒಬ್ಬ ತಂದೆಯ ಕಡೆಯೇ ದೃಷ್ಟಿ ಇಟ್ಟುಕೊಳ್ಳಬೇಕು. ದೇಹಿ ಅಭಿಮಾನಿಗಳಾಗುವ ಪುರುಷಾರ್ಥ ಮಾಡಿ ಮಾಯೆಯ ಮೋಸದಿಂದ ಸುರಕ್ಷಿತವಾಗಿರಬೇಕು. ಎಂದಿಗೂ ಕುದೃಷ್ಟಿಯನ್ನು ಇಟ್ಟುಕೊಂಡು ತಮ್ಮ ಕುಲದ ಹೆಸರನ್ನ ಕೆಡಿಸಬಾರದು. ಎರಡನೇ ಪಾಯಿಂಟು, ಸರ್ವಿಸ್ಗಾಗಿ ಓಡಿ ಓಡಿ ಮಾಡುತ್ತಿರಬೇಕು, ಸರ್ವಿಸ್ಗೋಸ್ಕರ ಓಡುತ್ತಿರಬೇಕು. ಸರ್ವಿಸಬಲ್ ಮತ್ತು ಆಜ್ಞಾಕಾರಿಗಳಾಗಬೇಕು. ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡಬೇಕು. ಯಾವುದೇ ಕೆಟ್ಟ ನಡತೆಯನ್ನ ನಡೆಯಬಾರದು. ವರದಾನ ಫುಲ್ ಸ್ಟಾಪ್, ಬಿಂದುವಿನ ಸ್ಥಿತಿಯ ಮೂಲಕ ಪ್ರಕೃತಿಯ ಅಲ್ಚಲ್ಲನ್ನು ಸ್ಟಾಪ್ ಮಾಡುವಂತಹ ಮಾಸ್ಟರ್ ಪ್ರಕೃತಿ ಪತಿ ಆಗಿರಿ. ಫುಲ್ ಸ್ಟಾಪ್ನ ಸ್ಥಿತಿಯ ಮೂಲಕ, ಬಿಂದುವಿನ ಸ್ಥಿತಿಯ ಮೂಲಕ ಪ್ರಕೃತಿಯ ಅಲ್ಚಲ್ಲನ್ನು ಸ್ಟಾಪ್ ಮಾಡುವಂತಹ ಮಾಸ್ಟರ್ ಪ್ರಕೃತಿ ಪತಿ ಆಗಿರಿ. ವರದಾನದ ವಿಶ್ಲೇಷಣೆ. ವರ್ತಮಾನ ಸಮಯ ಹಲ್ಚಲ್ ಹೆಚ್ಚುವಂತಹ ಸಮಯವಾಗಿದೆ. ಫೈನಲ್ ಪೇಪರಲ್ಲಿ ಒಂದು ಕಡೆ ಪ್ರಕೃತಿಯ, ಮತ್ತೊಂದು ಕಡೆ ಪಂಚವಿಕಾರಗಳ ವಿಕರಾಳ ರೂಪವಿರುವುದು. ತಮೋಗುಣಿ ಆತ್ಮರ ಘರ್ಷಣೆ ಮತ್ತು ಹಳೆಯ ಸಂಸ್ಕಾರಗಳ ಘರ್ಷಣೆ ಎಲ್ಲ ಲಾಸ್ಟ್ ಸಮಯದಲ್ಲಿ ತನ್ನ ಚಾನ್ಸ್ ತೆಗೆದುಕೊಳ್ಳುತ್ತೆ. ಅಂತಹ ಸಂದರ್ಭದಲ್ಲಿ ಅಳವಡಿಸಿಕೊಳ್ಳುವ ಶಕ್ತಿಯ ಮೂಲಕ ಈಗೀಗ ಸಾಕಾರಿ, ಈಗೀಗ ಆಕಾರಿ, ಈಗೀಗ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತರಾಗುವ ಅಭ್ಯಾಸ ಬೇಕು. ನೋಡುತ್ತಿದ್ದರೂ ನೋಡಬೇಡಿ, ಕೇಳುತ್ತಿದ್ದರೂ ಕೇಳಬೇಡಿ. ಯಾವಾಗ ಈ ರೀತಿ ಫುಲ್ ಸ್ಟಾಪ್ ಬಿಂದು ಇಡುವ ಸ್ಥಿತಿ ಇರತ್ತೆ, ಆಗ ಪ್ರಕೃತಿ ಪತಿಗಳಾಗಿ ಪ್ರಕೃತಿಯ ಅಲ್ಚಲನ್ನು ಸ್ಟಾಪ್ ಮಾಡಬಹುದು. ಸ್ಲೋಗನ್: ನಿರ್ವಿಘ್ನ ರಾಜ್ಯ ಅಧಿಕಾರಿ ಆಗಲು ನಿರ್ವಿಘ್ನ ಸೇವಾದಾರಿ ಆಗಿರಿ. ನಿರ್ವಿಘ್ನ ರಾಜ್ಯಾಧಿಕಾರಿಯಾಗಲು ನಿರ್ವಿಘ್ನ ಸೇವಾದಾರಿ ಆಗಿರಿ. ಅವ್ಯಕ್ತ ಇಶಾರೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಸದಾ ಇದೇ ಸ್ಮೃತಿ ಇರಬೇಕು, ನಾನು ಆತ್ಮ, ಆ ಪರಮಪಿತ ಪರಮಾತ್ಮ ಸುಪ್ರೀಂ ತಂದೆಯ ಜೊತೆ ಕಂಬೈನ್ಡ್ ಆಗಿದ್ದೇನೆ. ಸುಪ್ರೀಂ ಆತ್ಮ, ನಾನು ಆತ್ಮ ಇಲ್ಲದೆ ಇರಲು ಸಾಧ್ಯವಿಲ್ಲ. ನಾನು ಸಹ ಸುಪ್ರೀಂ ತಂದೆಯ ವಿನಃ ಇರಲು ಸಾಧ್ಯವಿಲ್ಲ. ತಂದೆಯನ್ನ ಬಿಟ್ಟು ಬೇರೆಯಾಗಿರಲು ಸಾಧ್ಯವಿಲ್ಲ.
ಈ ರೀತಿ ಪ್ರತಿ ಸೆಕೆಂಡು ಹಜೂರನ್ನ, ಮಾಲೀಕನನ್ನ ಆಜೀರ್ ಸನ್ಮುಖದಲ್ಲಿ ಅನುಭವ ಮಾಡುವುದರಿಂದ ಆತ್ಮಿಕ ಸುಗಂಧದಲ್ಲಿ ಅವಿನಾಶಿ ಮತ್ತು ಏಕರಸವಾಗಿ ಇರುತ್ತೀರಾ. ಓಂ ಶಾಂತಿ.